ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರನ್ನು ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಒಂದು ಈ ಅವಧಿಯಲ್ಲಿ ಎಂಟನೇ ತರಗತಿಯ ಸಮಾಜ ವಿಜ್ಞಾನದ ಪುಸ್ತಕದ ಬಹು ಆಯ್ಕೆಗೆ ಸಂಬಂಧಪಟ್ಟಂತೆ ಹಿಂದಿನ ಮೂರು ವಿಡಿಯೋಗಳಲ್ಲಿ ಪ್ರಮುಖ ಅರವತ್ತೊಂದು ಪ್ರಶ್ನೆಗಳನ್ನು ಚರ್ಚೆ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಅರವತ್ತೆರಡರಿಂದ ಎಂಬತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಪ್ರಶ್ನೆ ಸಂಖ್ಯೆ ಅರವತ್ತೆರಡು, ಬೌದ್ಧ ಧರ್ಮದ ಅಷ್ಟಾಂಗ ಮಾರ್ಗಗಳು ಯಾವುವು ಎಂಬ ಪ್ರಶ್ನೆ ಇದೆ. ಅಷ್ಟಾಂಗ ಮಾರ್ಗವನ್ನು ಬೋಧನೆ ಮಾಡಿದವರು ಗೌತಮ ಬುದ್ಧ. ಆ ಅಷ್ಟಾಂಗ ಮಾರ್ಗಗಳು ಯಾವುವು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಒಂದು, ಒಳ್ಳೆಯ ನಡತೆ, ಒಳ್ಳೆಯ ಮಾತು, ಒಳ್ಳೆಯ ನೋಟ, ಒಳ್ಳೆಯ ಬದುಕು, ಪ್ರಯತ್ನ, ನೆನಪು, ಚಿಂತನೆ ಮತ್ತು ನಿರ್ಧಾರ. ಈ ಎಂಟು ಅಂಶಗಳು ಯಾವುವು? ನಡತೆ, ಮಾತು, ನೋಟ, ಬದುಕು, ಪ್ರಯತ್ನ, ನೆನಪು, ಚಿಂತನೆ ಮತ್ತು ನಿರ್ಧಾರ. ಈ ಎಂಟು ಅಂಶಗಳು ಬೌದ್ಧ ಧರ್ಮದ ಅಷ್ಟಾಂಗ ಮಾರ್ಗಗಳು ಆಗಿವೆ. ಓಕೆನಾ? ಎಂಟುಗಳನ್ನು ನೀವೇನು ಮಾಡ್ಕೋಬೇಕು, ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ. ಸಿಕ್ಸ್ಟಿ ತ್ರೀ, ಬೌದ್ಧ ಧರ್ಮದ ತ್ರಿಪಿಟಕಗಳು ಯಾವುವು ಎಂಬ ಪ್ರಶ್ನೆ ಇದೆ. ಏನು? ಬೌದ್ಧ ಧರ್ಮದ ತ್ರಿಪಿಟಕಗಳು ಯಾವುವು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ವಿನಯ ಪಿಟಕ, ಸುತ ಪಿಟಕ, ಆಮೇಲೆ ಅಭಿಧಮ್ಮ ಪಿಟಕ. ವಿನಯ, ಸುತ, ಇನ್ನೊಂದು ಯಾವುದು? ಅಭಿಧಮ್ಮ ಪಿಟಕ. ಮೂರು ಪಿಟಕಗಳು ಬರ್ತಾವೆ. ಸಿಕ್ಸ್ಟಿ ಫೋರ್, ಬೌದ್ಧ ಧರ್ಮದ ಎರಡು ಪಂಗಡಗಳು ಯಾವುವು ಎಂಬ ಪ್ರಶ್ನೆ ಇದೆ. ಬೌದ್ಧ ಧರ್ಮದಲ್ಲಿ ಪ್ರಮುಖವಾಗಿ ಎರಡು ಪಂಗಡ ಬರ್ತಾವು. ಅವು ಯಾವಂತಂದ್ರೆ ಒಂದು ಹೀನಯಾನ, ಇನ್ನೊಂದು ಮಹಾಯಾನ. ಯಾವುದು? ಹೀನಯಾನ ಮತ್ತು ಮಹಾಯಾನ. ಇವು ಬೌದ್ಧ ಧರ್ಮದಲ್ಲಿ ಬರುವಂಥ ಎರಡು ಪಂಗಡಗಳು. ಸಿಕ್ಸ್ಟಿ ಫೈವ್, ಅಂಬೇಡ್ಕರ್ ಅವರು ಯಾವ ಧರ್ಮವನ್ನು ಸ್ವೀಕರಿಸಿದರು ಎಂಬ ಪ್ರಶ್ನೆ ಇದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನು ಮಾಡ್ತಾರೆ? ಬೌದ್ಧ ಧರ್ಮವನ್ನು ಸ್ವೀಕರಿಸುವಂಥ ಕೆಲಸವನ್ನು ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ sixty six, doctor B R Ambedkar ಅವರು ಬೌದ್ಧ ಧರ್ಮವನ್ನು ಯಾವಾಗ ಸ್ವೀಕರಿಸಿದರು ಎಂಬ ಪ್ರಶ್ನೆ ಇದೆ. ಅಂಬೇಡ್ಕರ್ ಏನು ಮಾಡ್ತಾರೆ? ಹತ್ತೊಂಬತ್ತು ನೂರ ಐವತ್ತಾರನೇ ಇಸ್ವಿ ಒಳಗೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಯಾವಾಗ? Nineteen fifty six. ಪ್ರಶ್ನೆ ಸಂಖ್ಯೆ ಸಿಕ್ಸ್ಟಿ ಸೆವೆನ್, ಗೌತಮ ಬುದ್ಧನ ಬದುಕು ಯಾವ ನಗರದಲ್ಲಿ ಅಂತ್ಯವಾಯಿತು ಎಂಬ ಪ್ರಶ್ನೆ ಇದೆ. ಗೌತಮ ಬುದ್ಧನ ಬದುಕು ಯಾವ ನಗರದಲ್ಲಿ ಅಂತ್ಯವಾಯಿತು? ಅದಕ್ಕೆ ಉತ್ತರ ಯಾವುದು? ಕುಶಿನಗರ. ಯಾವುದು? ಕುಶಿನಗರ. ಏನು ಈ ಬೌ ಗೌತಮ ಬುದ್ಧನ ಬದುಕು ಅಂತ್ಯ ಆಗತ್ತಲ್ಲ, ಅದಕ್ಕೆ ನಾವು ಏನು ಕರಿತೇವೆ ಅಂತಂದ್ರೆ ಮಹಾಪುರಿ ನಿರ್ವಾಣ ಅಂತೇಳಿ ಕರಿತೇವೆ. ಏನು? ಮಹಾಪುರಿ ನಿರ್ವಾಣವನ್ನು ಗೌತಮ ಬುದ್ಧನು ಎಲ್ಲಿ ಹೊಂದಿದನು ಅಂತೇಳಿ ಪ್ರಶ್ನೆ ಕೇಳ್ಬೋದು. ಅದೆಲ್ಲಿ? ಕುಶಿನಗರ.
ಸಿಕ್ಸ್ಟಿ ಏಟ್, ರಾಜ್ಯಶಾಸ್ತ್ರದ ಮೊದಲ ಮೂಲವನ್ನು ಯಾವ ದೇಶದಲ್ಲಿ ಕಾಣಬಹುದು? ರಾಜ್ಯಶಾಸ್ತ್ರದ ಮೊದಲ ಮೂಲವನ್ನು ನಾವು ಯಾವ ದೇಶದಲ್ಲಿ ಕಾಣಬಹುದು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಆ ರಾಜ್ಯಶಾಸ್ತ್ರದ ಮೊದಲ ಮೂಲ ಉದ್ಭವವಾಗಿದ್ದು ಗ್ರೀಕ್ ದೇಶ ಅಥವಾ ಗ್ರೀಸ್ ದೇಶದಲ್ಲಿ ಏನಾಗ್ತದೆ? ಉಗಮ ಆಗ್ತದೆ. ಪ್ರಶ್ನೆ ಸಂಖ್ಯೆ ಸಿಕ್ಸ್ಟಿ ನೈನು, ಪಾಲಿಟಿಕ್ಸ್ ಎಂಬ ಕೃತಿ ಬರೆದವರು ಯಾರು ಎಂಬ ಪ್ರಶ್ನೆ ಇದೆ. ಆ ಪಾಲಿಟಿಕ್ಸ್ ಎಂಬ ಕೃತಿಯನ್ನು ಬರೆದವರು ಯಾರಂತಂದ್ರೆ ಅರಿಸ್ಟಾಟಲ್. ಯಾರು? ಅರಿಸ್ಟಾಟಲ್ನ ಕೃತಿ ಯಾವುದು? ಪಾಲಿಟಿಕ್ಸ್. ಪ್ರಶ್ನೆ ಸಂಖ್ಯೆ ಎಪ್ಪತ್ತು, ರಾಜಕೀಯ ಎಂಬ ಪದವು ಯಾವ ಭಾಷೆಯಿಂದ ಉತ್ಪತ್ತಿಗೊಂಡಿದೆ? ರಾಜಕೀಯ ಎಂಬ ಪದವು ಯಾವ ಭಾಷೆಯಿಂದ ಉತ್ಪತ್ತಿಗೊಂಡಿದೆ ಎಂಬ ಪ್ರಶ್ನೆ ಇದೆ. ಆ ರಾಜಕೀಯ ಎಂಬ ಪದವು ಗ್ರೀಕ್ ಭಾಷೆಯ ಪೊಲೀಸ್ ಎಂಬ ಪದದಿಂದ ಏನಾಗಿದೆ? ಉದ್ಭವಗೊಂಡಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂದು, ಸಾರ್ವಜನಿಕ ಆಡಳಿತ ಅಧ್ಯಯನದ ಬೆಳವಣಿಗೆಯು ಯಾವ ದೇಶದಲ್ಲಿ ಪ್ರಾರಂಭವಾಯಿತು? ಸಾರ್ವಜನಿಕ ಆಡಳಿತ ಅಧ್ಯಯನದ ಬೆಳವಣಿಗೆಯು ಯಾವ ದೇಶದಲ್ಲಿ ಪ್ರಾರಂಭವಾಯಿತು ಎಂಬ ಪ್ರಶ್ನೆ ಇದೆ. ಅದು ಬೆಳವಣಿಗೆ ಅಥವಾ ಪ್ರಾರಂಭ ಆಗಿದೆ ಅಂತಂದ್ರೆ ಅಮೇರಿಕಾ ದೇಶದೊಳಗೆ. ಯಾವ ದೇಶ? ಅಮೇರಿಕಾ ದೇಶ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆರಡು, ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತೇಳಿ ಯಾರನ್ನು ಕರೆಯಲಾಗುತ್ತದೆ ಎಂಬ ಪ್ರಶ್ನೆ ಇದೆ. ಸಾರ್ವಜನಿಕ ಆಡಳಿತ ಪಿತಾಮಹ ಅಂತೇಳಿ ನಾವು ಯಾರನ್ನು ಕರಿತೀವಿ? ವುಡ್ರೋ ವಿಲ್ಸನ್ ಎಂಬ ವ್ಯಕ್ತಿ ಸಾರ್ವಜನಿಕ ಆಡಳಿತದ ಪಿತಾಮಹನಾಗಿದ್ದಾನೆ. ಓಕೆನಾ? ಪ್ರಶ್ನೆ ಸಂಖ್ಯೆ ಎಪ್ಪತ್ತ್ಮೂರು, ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊದಲು ಮೊದಲ ಬಾರಿಗೆ ಬಳಸಿದವರು ಯಾರು? ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದಂಥ ವ್ಯಕ್ತಿಯ ಹೆಸರು ಯಾರಂತಂದ್ರೆ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಎಂಬ ವ್ಯಕ್ತಿ. ಯಾರು? ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಎಂಬ ವ್ಯಕ್ತಿ ಹದಿನೆಂಟುನೂರ ಹನ್ನೆರಡರ ಇಸ್ವಿ ಒಳಗೆ ಏನು ಮಾಡ್ತಾನೆ? ಈ ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಕೆ ಮಾಡುವಂಥ ಕೆಲಸವನ್ನು ಮಾಡ್ತಾನೆ. ಓಕೆನಾ? ಎಪ್ಪತ್ನಾಲ್ಕು, ಆಡಳಿತವಿಲ್ಲದ ಸರ್ಕಾರ ಕೇವಲ ಒಣಹರಟೆಯ ಕೂಟವಾಗುವುದೆಂದು ಹೇಳಿಕೆಯನ್ನು ಕೊಟ್ಟವರು ಯಾರು? ಏನು? ಆಡಳಿತವಿಲ್ಲದ ಸರ್ಕಾರ ಕೇವಲ ಒಣಹರಟೆಯ ಕೂಟವಾಗುವುದೆಂದು ಹೇಳಿದವರು ಯಾರು ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಪಾಲ್ ಅಫಲ್ ಬಿಯಾ ಅಂತೇಳಿ. ಯಾರು? ಪಾಲ್ ಅಫಲ್ ಬಿಯಾ ಎಂಬ ವ್ಯಕ್ತಿ ಏನು ಮಾಡ್ತಾನೆ? ಆಡಳಿತವಿಲ್ಲದ ಸರ್ಕಾರ ಕೇವಲ ಒಣಹರಟೆಯ ಕೂಟವಾಗುವುದೆಂದು ಹೇಳಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಓಕೆನಾ? ಪ್ರಶ್ನೆ ಸಂಖ್ಯೆ ಎಪ್ಪತ್ತೈದು, ಕೇಂದ್ರ ಲೋಕಸೇವಾ ಆಯೋಗವನ್ನು ಸಂವಿಧಾನದ ಯಾವ ವಿಧಿ ಅನ್ವಯ ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆ ಇದೆ. ಏನು? ಕೇಂದ್ರ ಲೋಕಸೇವಾ ಆಯೋಗವನ್ನು ಸಂವಿಧಾನದ ಯಾವ ವಿಧಿಯ ಅನ್ವಯ ಸ್ಥಾಪಿಸಲಾಯಿತು ಎಂಬ ಪ್ರಶ್ನೆ ಇದೆ. ಕೇಂದ್ರ ಲೋಕಸೇವಾ ಆಯೋಗನ ಸಂವಿಧಾನದ ಮುನ್ನೂರ ಹದಿನೈದನೆಯ ವಿಧಿಯ ಅನ್ವಯ ಮಾಡ್ತಾರೆ, ಸ್ಥಾಪನೆಯನ್ನು ಮಾಡ್ತಾರೆ. ನೆಕ್ಸ್ಟ್ ಒನ್, ಕೇಂದ್ರ ಲೋಕಸೇವಾ ಆಯೋಗವು ಟಿಮ್ ಟಿಮ್ ಅಂಗವಾಗಿದೆ. ಕೇಂದ್ರ ಲೋಕಸೇವಾ ಆಯೋಗವು ಟಿಮ್ ಟಿಮ್ ಅಂಗವಾಗಿದೆ ಎಂಬ ಪ್ರಶ್ನೆ ಇದೆ. ಈ ಕೇಂದ್ರ ಲೋಕಸೇವಾ ಆಯೋಗ ಎಂಬುದು ಸಂವಿಧಾನಾತ್ಮಕ ಒಂದು ಅಂಗವಾಗಿದೆ. ಎಂಥ ಅಂಗ? ಸಂವಿಧಾನಾತ್ಮಕ ಅಂಗ ಆಗಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೇಳು, ಕೇಂದ್ರ ಲೋಕಸೇವಾ ಆಯೋಗವು ಕೇಂದ್ರ ಲೋಕಸೇವಾ ಆಯೋಗವು ಎಷ್ಟು ಜನ ಅಧ್ಯಕ್ಷ ಮತ್ತು ಸದಸ್ಯರನ್ನು ಒಳಗೊಂಡಿರುತ್ತದೆ ಎಂಬ ಪ್ರಶ್ನೆ ಇದೆ. ಈ ಕೇಂದ್ರ ಲೋಕಸೇವಾ ಆಯೋಗವು ಒಬ್ಬ ಅಧ್ಯಕ್ಷನನ್ನು ಮತ್ತು ಹತ್ತು ಜನ ಸದಸ್ಯರನ್ನು ಒಳಗೊಂಡಿರುವಂಥ ಒಂದು ಸಂಸ್ಥೆಯಾಗಿದೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೆಂಟು, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಯಾರು ನೇಮಕ ಮಾಡುತ್ತಾರೆ ಎಂಬ ಪ್ರಶ್ನೆ ಇದೆ. ಏನು? ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಯಾರು ನೇಮಕ ಮಾಡ್ತಾರೆ? ಅದಕ್ಕೆ ಉತ್ತರ ಏನು? ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ನೇಮಕ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ ಎಪ್ಪತ್ತೊಂಬತ್ತು, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ಅಧಿಕಾರ ಅವಧಿ ಎಷ್ಟು ಎಂಬ ಪ್ರಶ್ನೆ ಇದೆ. ಆ ಅಧ್ಯಕ್ಷರ ಅಧಿಕಾರ ಅವಧಿ ಆರು ವರ್ಷ ಅಥವಾ ಅರವತ್ತೈದು ವಯಸ್ಸು ವರ್ಷ ವಯಸ್ಸು. ಇದರಲ್ಲಿ ಯಾವುದು ಮೊದಲೈತಲ್ಲ ಅಲ್ಲಿ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರ ಅವಧಿ ಮುಕ್ತಾಯ ಆಗ್ತದೆ. ಎಷ್ಟು ವರ್ಷ? ಒಂದು ಆರು ವರ್ಷ ಅಥವಾ ಅದಕ್ಕಿಂತ ಮುಂಚೆಗೆ ಏನಾದರೂ ಅವ್ರಿಗೇನಾದ್ರು ಸಿಕ್ಸ್ಟಿ ಫೈವ್ ಏಜ್ ಆತಂತಂದ್ರೆ ಅವಾಗ ಏನಾಗ್ತತಿ? ಅಧಿಕಾರ ಅವಧಿ ಮುಕ್ತಾಯ ಆಗ್ತದೆ. ಪ್ರಶ್ನೆ ಸಂಖ್ಯೆ ಎಂಬತ್ತು, ಕೇಂದ್ರ ಲೋಕಸೇವಾ ಆಯೋಗವು ಯಾವ ವಿಧಿಯ ಅನ್ವಯ ಕಾರ್ಯವನ್ನು ನಿರ್ವಹಿಸುತ್ತದೆ? ಕೇಂದ್ರ ಲೋಕಸೇವಾ ಆಯೋಗವು ಯಾವ ವಿಧಿಯ ಅನ್ವಯ ಕಾರ್ಯವನ್ನು ನಿರ್ವಹಿಸುತ್ತದೆ ಎಂಬ ಪ್ರಶ್ನೆ ಇದೆ. ಅದಕ್ಕೆ ಉತ್ತರ ಏನು? ಮುನ್ನೂರ ಇಪ್ಪತ್ತನೆಯ ವಿಧಿಯ ಅನ್ವಯ ಕೇಂದ್ರ ಲೋಕಸೇವಾ ಆಯೋಗ ಕಾರ್ಯವನ್ನು ನಿರ್ವಹಿಸುವಂಥ ಕೆಲಸವನ್ನು ಮಾಡ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು ಎಂಬತ್ತೊಂದು, ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ಎಲ್ಲಿದೆ ಎಂಬ ಪ್ರಶ್ನೆ ಇದೆ. ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ಎಲ್ಲಿ ಎಲ್ಲಿ ಬರುತ್ತಂತಂದ್ರೆ ದೆಹಲಿ ಒಳಗೆ ಅದು ಹೆಡ್ ಕ್ವಾರ್ಟರನ್ನು ಪಡೆದುಕೊಂಡಿದೆ. ಓಕೆನಾ? ಇವತ್ತಿನ ಈ ಒಂದು ಅವಧಿ ಒಳಗೆ ಎಂಟನೇ ತರಗತಿಯ ಸಮಾಜ ವಿಜ್ಞಾನದ ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಅರವತ್ತೆರಡನೆಯ ಪ್ರಶ್ನೆಯಿಂದ ಎಂಬತ್ತೊಂದು ಪ್ರಶ್ನೆಗಳನ್ನು ಚರ್ಚೆ ಮಾಡಲಾಗಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಎಂಬತ್ತೆರಡರ ನಂತರ ಬರುವಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಫಾರ್ವರ್ಡ್ ಮಾಡಿ, ಕೊನೆಗೆ ಲೈಕ್ ಮಾಡಿ. ಆದಷ್ಟು ಎಲ್ಲ ಜನರು ನನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬನ್ನು ಆಗಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ಳುತ್ತೇನೆ. ನಮಸ್ಕಾರ, thank you.
ಇನ್ನೊಂದು ಸೂಚನೆ, ಈ ವಿಡಿಯೋವನ್ನು ಆದಷ್ಟು ಏನು ಮಾಡಿರಿ, ನಿಮ್ಗೆ ಏನು T E T exam prepare ಮಾಡ್ತೀರಲ್ಲ, ಈ ನೆಕ್ಸ್ಟ್ ಮಂತ್ ಅಥವಾ ಇಟ್ಟು ಇನ್ನೊಂದು ಎರಡು ಮಂತಲ್ಲಿ ಟಿ ಇ ಟಿ ಕಾಲ್ ಆಗ್ತದೆ. ಆ ಟಿ ಇ ಟಿ ಒಳಗೆ ನೀವು ಏನು ಮಾಡ್ಬೇಕಲ್ಲಿ, ಸಮಾಜ ವಿಜ್ಞಾನ ಸಂಬಂಧಪಟ್ಟಂತೆ ಪ್ರತ್ಯೇಕವಾದ ಪತ್ರಿಕೆ ಇರುವುದರಿಂದ ಆ ಒಂದು ಪತ್ರಿಕೆಯಲ್ಲಿ ನಿಮ್ಗೆ ಏನು ಮಾಡ್ತಾರೋ, ಸಿಕ್ಸ್ತು, ಸೆವೆಂತು, ಆಮೇಲೆ ಎಂಟು, ಒಂಬತ್ತು, ಹತ್ತನೇ ತರಗತಿ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಬರುವಂಥ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಆ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಾ ಏನು ಮಾಡೀನಿ, ಈ ಆ ಪುಸ್ತಕದಲ್ಲಿ ಬರುವಂಥ ಎಲ್ಲ ಬಹು ಆಯ್ಕೆಗಳ ಪ್ರಶ್ನೆಗಳನ್ನು ಇಲ್ಲಿ ಆಯ್ದುಕೊಂಡು ಚರ್ಚೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇನೆ. ಆಮೇಲೆ ಅದು ಅದು ಒಂದೇ ಎಕ್ಸಾಮ್ಗಲ್ಲ, ಈ ಉಳಿದಂಥ ಎಲ್ಲ ಎಕ್ಸಾಮ್, ಕೆ ಎಸ್ ಆಗ್ಬೋದು, ಪಿ ಸಿ ಆಗ್ಬೋದು, ಎಲ್ಲ ಎಕ್ಸಾಮ್ಸ್ ಆಗ್ಬೋದು. ಆ ಎಕ್ಸಾಮ್ಗೆ ನಿಮ್ಗೆ ಏನು ಮಾಡ್ತಾರೆ ಅಂದ್ರೆ ಸಿಕ್ಸ್ತಿಂದ ಟ್ವೆಲ್ತ್ ತನಕ ಪುಸ್ತಕದಲ್ಲಿ ಬರುವಂಥ ಪ್ರಶ್ನೆ ಫಿಫ್ಟಿ ಪರ್ಸೆಂಟ್ ಪ್ರಶ್ನೆಗಳು ಇದೇ ಪುಸ್ತಕದಲ್ಲಿ ಕಂಡು ಬರ್ತಾವೆ. ಹೀಗಾಗಿ ಅದನ್ನು ಗಮನದಲ್ಲಿಟ್ಟುಕೊಂಡು ನಾನು ಈ ವಿಡಿಯೋನ ಪ್ರಾರಂಭವನ್ನು ಮಾಡಿದ್ದೇನೆ. ಆದಷ್ಟು ನೀವು ಎಷ್ಟು ಸಪೋರ್ಟ್ ಮಾಡ್ತೀರಲ್ಲ ಅಷ್ಟು ಹೆಚ್ಚಿನ ವಿಡಿಯೋಗಳು ನನ್ನ ಕ್ಲಾಸಲ್ಲಿ ನಿಮಗೆ ಲಭ್ಯವಾಗುತ್ತವೆ. ಓಕೆನಾ?